Hi friends, welcome back to my channel Arun Academy. Friends, ನಾವು ಇವತ್ತಿನ ವಿಡಿಯೋದಲ್ಲಿ RPF constable ಮತ್ತು ರೈಲ್ವೆ ಗ್ರೂಪ್ ಡಿ ಎಕ್ಸಾಮ್ಗಳಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಸಾಮಾನ್ಯ ವಿಜ್ಞಾನ ಅಥವಾ ಜನರಲ್ ಸೈನ್ಸ್ ಬಗ್ಗೆ ಡಿಸ್ಕಷನ್ ಮಾಡೋಣ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ RPF constable ಮತ್ತು ರೈಲ್ವೆ ಎಕ್ಸಾಮ್ಗಳಲ್ಲಿ 10th ಲೆವೆಲಿನ ಸೈನ್ಸ್ ಕ್ವಶನನ್ನು ಕೇಳಲಾಗತ್ತೆ. RPF ಕಾನ್ಸ್ಟೇಬಲಲ್ಲಿ 5-6 ಕ್ವಶನ್ಗಳು ಸೈನ್ಸ್ಗೆ ರಿಲೇಟೆಡ್ ಆಗಿರುವಂಥ ಕ್ವಶನನ್ನು ಕೇಳ್ತಾರೆ. ಹಾಗೆ ರೈಲ್ವೆ ಗ್ರೂಪ್ ಡಿ ಎಕ್ಸಾಮ್ನಲ್ಲಿ 20 ಮಾರ್ಕ್ಸ್ಗೆ ಸೈನ್ಸ್ನ ಕ್ವಶನನ್ನು ಕೇಳ್ತಾರೆ. ಸೊ ಹಾಗಾಗಿ ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ವಿಡಿಯೋನ ಕೊನೆಯೂ ಸ್ಕಿಪ್ ಮಾಡದೆ ನೋಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇ ಪ್ರಶ್ನೆ, ನ್ಯೂಟನ್ ಚಲನೆಯ ಮೊದಲನೇ ನಿಯಮ ಕೆಳಗಿನ ಯಾವುದನ್ನು ವಿವರಿಸುತ್ತದೆ? ಆಪ್ಷನ್ ಎ ಜಡತ್ವ, ಆಪ್ಷನ್ ಬಿ ವೇಗ, ಆಪ್ಷನ್ ಸಿ ಅವೇಗ, ಆಪ್ಷನ್ ಡಿ ವೇಗೋತ್ಕರ್ಷ. ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ಎ ಜಡತ್ವ.
ನೋಡಿ, ನ್ಯೂಟನ್ನ ಚಲನೆಯ ನಿಯಮಗಳು. ಮೊದಲನೇ ನಿಯಮ ಜಡತ್ವ. ಒಂದು ಕಾಯದ ಮೇಲೆ ಬಾಹ್ಯ ಬಲವನ್ನು ಪ್ರಯೋಗಿಸಿದಾಗ ಮಾತ್ರ ಅದು ತನ್ನ ಸ್ಥಾನವನ್ನು ಬದಲಿಸುತ್ತದೆ, ಇಲ್ಲದಿದ್ದರೆ ತಾನು ಇದ್ದ ಸ್ಥಾನದಲ್ಲಿಯೇ ಇರುತ್ತದೆ. ಅಂದರೆ ಇಲ್ಲಿ ಈ ನಿಯಮ ಏನು ಹೇಳ್ತಿದೆ ಅಂದರೆ, ಎಕ್ಸಾಂಪಲ್, ಈಗ ಒಂದು ಜಾಗದಲ್ಲಿ ಒಂದು ಚೇರ್ ಇರುತ್ತೆ. ಆ ಚೇರ್ ಮೇಲೆ ಯಾರು ಒಬ್ಬರು ಬಂದು ಬಾಹ್ಯ ಬಲ ಅಂದರೆ ಮುಟ್ಟೋದಾಗಿರ್ಬೋದು, ತಳ್ಳೋದಾಗಿರ್ಬೋದು ಮಾಡಲಿಲ್ಲ ಅಂದರೆ ಆ ಚೇರ್ ಯಾವ ಸ್ಥಿತಿಯಲ್ಲಿತ್ತಲ್ಲ ಅದೇ ಸ್ಥಿತಿಯಲ್ಲಿರುತ್ತೆ. ಅದೇ ಒಂದು ವೇಳೆ ಯಾರು ಬಂದು ಮುಟ್ಟೋದು ತಳ್ಳೋದು ಮಾಡಿದ್ರೆ ಆ ಜಾಗವನ್ನು ಬದಲಾಯಿಸುತ್ತೆ ಅಥವಾ ಕೆಳಗಡೆ ಬೀಳುತ್ತೆ. ಸೊ ಇದನ್ನೇ ಈಗ ನ್ಯೂಟನ್ನ ಮೊದಲ ನಿಯಮ ಹೇಳ್ತಿದೆ. ಒಂದು ವಸ್ತುವಿನ ಮೇಲೆ ಬಾಹ್ಯ ಬಲ ಪ್ರಯೋಗಿಸಿದಾಗ ಮಾತ್ರ ಅದು ತನ್ನ ಸ್ಥಾನವನ್ನು ಬದಲಾಯಿಸುತ್ತೆ, ಇಲ್ಲದಿದ್ದರೆ ಹೇಗಿರುತ್ತಲ್ಲ ಅದೇ ಸ್ಥಾನದಲ್ಲಿ ಇರುತ್ತೆ ಅಂತ ಹೇಳ್ತಿದ್ದಾರೆ. ಸೊ I hope ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ನೆಕ್ಸ್ಟ್ ಎಕ್ಸಾಂಪಲ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಎಕ್ಸಾಂಪಲ್ಗಳನ್ನು ಕೊಟ್ಟು ಇದು ನ್ಯೂಟನ್ನ ಯಾವ ನಿಯಮದ ಉದಾಹರಣೆ ಆಗಿದೆ ಅಂತ ಕೇಳ್ತಾರೆ. ಸೊ ಆಗ ನಾವು ಆನ್ಸರ್ನ ಮಾಡಬೇಕಾಗತ್ತೆ. ಮೊದಲನೇ ನಿಯಮಕ್ಕೆ ಎಕ್ಸಾಂಪಲ್ ನೋಡಿ. ಬಸ್ಸಿನ ಚಾಲಕ ಒಮ್ಮೆಲೆ ಚಲಿಸಲು ಪ್ರಾರಂಭಿಸಿದರೆ ಪ್ರಯಾಣಿಕರು ಹಿಂದಕ್ಕೆ ವಾಲುತ್ತಾರೆ. ಈಗ ನೀವೊಂದು ಬಸ್ಸಲ್ಲಿ ಹೋಗ್ತಿರ್ತೀರಾ, ಇಲ್ಲ ಬೈಕಲ್ಲಿ ಹೋಗ್ತಿರ್ತೀರಾ, ಒಂದೇ ಸಲ ಸ್ಟಾರ್ಟ್ ಮಾಡಿದ ತಕ್ಷಣ ನಾವು ಹಿಂದೆ ಹೋಗ್ತೀವಿ. ಮತ್ತು ನೆಕ್ಸ್ಟ್ ಪಾಯಿಂಟ್ ನೋಡಿ, ಬಸ್ಸಿನಲ್ಲಿ ಚಲಿಸುತ್ತಿರುವ ಪ್ರಯಾಣಿಕರು ಚಾಲಕ ಬ್ರೇಕ್ ಹಾಕಿದ ತಕ್ಷಣ ಮುಂದಕ್ಕೆ ವಾಲುತ್ತೇವೆ. ಅದೇ ನಾವೀಗ ಬಸ್ಸಲ್ಲಿ ಹೋಗ್ತಿರುವಾಗ ಅಥವಾ ಬೈಕಲ್ಲಿ ಹೋಗ್ತಿರುವಾಗ ಸಡನ್ನಾಗಿ ಬ್ರೇಕ್ ಹಿಡಿದ್ರೆ ನಾವು ಮುಂದಕ್ಕೆ ವಾಲ್ತೀವಿ. ಇದು ಈ ನ್ಯೂಟನ್ನ ಮೊದಲನೇ ನಿಯಮದ ಜಡತ್ವಕ್ಕೆ ಉದಾಹರಣೆಯಾಗಿದೆ. ನೆಕ್ಸ್ಟ್ ಎಕ್ಸಾಂಪಲ್ ನೋಡಿ, ಒಂದು ತೆಳುವಾದ ಕಾಗದದ ಮೇಲೆ ನಾಣ್ಯವನ್ನು ಇಟ್ಟು ವೇಗವಾಗಿ ಕಾಗದವನ್ನು ಎಳೆದಾಗ ನಾಣ್ಯ ಅದೇ ಸ್ಥಳದಲ್ಲಿ ಇರುತ್ತದೆ. ಅಂದರೆ ಒಂದು ಟೇಬಲ್ ಮೇಲೆ ಪೇಪರನ್ನು ಇಟ್ಟು ಆ ಪೇಪರ್ ಮೇಲೆ ಒಂದು ಕಾಯಿನನ್ನು ಇಟ್ಟು ಜೋರಾಗಿ ಪೇಪರ್ನ ಎಳೆದಾಗ ಆ ಕಾಯಿನ್ ಅಲ್ಲೇ ಇರುತ್ತೆ, ಕೆಳಗಡೆ ಬೀಳೋದಿಲ್ಲ. ಇವಿಷ್ಟು ಕೂಡ ನ್ಯೂಟನ್ನ ಮೊದಲನೇ ನಿಯಮದ ಉದಾಹರಣೆಯಾಗಿದೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ, ಒಂದೇ ಪರಮಾಣು ಸಂಖ್ಯೆ ಆದರೆ ಬೇರೆ ಬೇರೆ ಪರಮಾಣು ರಾಶಿ ಸಂಖ್ಯೆಯನ್ನು ಹೊಂದಿರುವ ಧಾತುಗಳನ್ನು ಏನೆಂದು ಕರೆಯಲಾಗುವುದು? Option A isotope, option B isotones, option C isobars, option D isomer. ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ಎ ಐಸೋಟೋಪ್ಗಳು.
ಈ ಐಸೋಟೋಪ್, ಐಸೋಟೋನ್ಸ್, ಐಸೋಬಾರ್, ಐಸೋಮರ್ ನೋಡೋಕ್ಕಿಂತ ಮುಂಚೆ ಪರಮಾಣು ಅಂದರೆ ಏನಂತ ತಿಳಿಯೋಣ. ರಾಸಾಯನಿಕ ಕ್ರಿಯೆಯಲ್ಲಿ ಪಾಲ್ಗೊಳ್ಳಬಲ್ಲ, ವಿಭಜಿಸಲು ಸಾಧ್ಯವಾದ ಮೂಲವಸ್ತುವಿನ ಅತ್ಯಂತ ಚಿಕ್ಕ ಘಟಕವನ್ನು ಪರಮಾಣು ಅಂತ ಕರೀತಾರೆ. ಪರಮಾಣುವಿನಲ್ಲಿರುವ ಕಣಗಳು ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್. ಪರಮಾಣುವಿನ ಕೇಂದ್ರದಲ್ಲಿರುವ ಕಣಗಳು ಪ್ರೋಟಾನ್ ಮತ್ತು ನ್ಯೂಟ್ರಾನ್. ನೀವಿಲ್ಲಿ ಡಯಾಗ್ರಾಮಲ್ಲಿ ನೋಡ್ಬೋದು, ಇದೊಂದು ಪರಮಾಣು. ಈ ಪರಮಾಣುವಿನ ಕೇಂದ್ರದಲ್ಲಿ ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳಿದೆ. ಪರಮಾಣುವಿನ ಕೇಂದ್ರದಲ್ಲಿರುವ ಒಟ್ಟು ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳ ಸಂಖ್ಯೆಯನ್ನು ನ್ಯೂಕ್ಲಿಯಸ್ ಅಂತ ಕರೀತಾರೆ. ಇದನ್ನು ನೆನಪಿಟ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಎಕ್ಸಾಮಲ್ಲಿ ಕೇಳಿದರೆ ಕೂಡ. ಪ್ರೋಟಾನ್ ಧನ ವಿದ್ಯುತ್ ಆವೇಶ ಆದರೆ ಎಲೆಕ್ಟ್ರಾನ್ ಋಣ ವಿದ್ಯುತ್ ಆವೇಶ ಆಗಿರುತ್ತೆ. ನ್ಯೂಟ್ರಾನ್ ವಿದ್ಯುತ್ ಆವೇಶ ರಹಿತ ಆದ್ದರಿಂದ ಇದು ತಟಸ್ಥವಾಗಿರುತ್ತೆ. ಎಕ್ಸ್, ಝೆಡ್ ಆ್ಯಂಡ್ ಎ. ಇದರಲ್ಲಿ ಎಕ್ಸ್ ಧಾತು ಆದರೆ ಝೆಡ್ ಪರಮಾಣು ಸಂಖ್ಯೆ ಆಗಿರುತ್ತೆ, ಎ ಪರಮಾಣು ರಾಶಿ ಸಂಖ್ಯೆ ಆಗಿರುತ್ತೆ. ನೋಡಿ, ಎಕ್ಸಾಂಪಲಿಂದ ತಿಳಿಯೋಣ. H16, ಇಲ್ಲಿ H hydrogen ಧಾತು, 1 ಪರಮಾಣು ಸಂಖ್ಯೆ, 6 ಪರಮಾಣು ರಾಶಿ ಸಂಖ್ಯೆ. ಪರಮಾಣು ಸಂಖ್ಯೆ ಅಂದರೆ ಒಂದು ಪರಮಾಣುವಿನಲ್ಲಿರುವ ಒಟ್ಟು ಪ್ರೋಟಾನ್ಗಳ ಸಂಖ್ಯೆಯನ್ನು ಪರಮಾಣು ಸಂಖ್ಯೆ ಅಂತ ಕರೀತಾರೆ. ಈ ಪರಮಾಣು ಸಂಖ್ಯೆಯನ್ನು ಝೆಡ್ ಅಕ್ಷರದಿಂದ ಸೂಚಿಸಲಾಗುತ್ತೆ. ಪರಮಾಣು ರಾಶಿ ಸಂಖ್ಯೆ ಅಂದರೆ ಒಂದು ಪರಮಾಣುವಿನಲ್ಲಿರುವ ಒಟ್ಟು ನ್ಯೂಟ್ರಾನ್ ಮತ್ತು ಪ್ರೋಟಾನ್ಗಳ ಸಂಖ್ಯೆಯನ್ನು ಪರಮಾಣು ರಾಶಿ ಸಂಖ್ಯೆ ಅಂತ ಕರೀತಾರೆ. ಇದನ್ನು ಎ ಅಕ್ಷರದಿಂದ ಸೂಚಿಸುತ್ತಾರೆ. ಈ ಪರಮಾಣು ಸಂಖ್ಯೆ ಮತ್ತು ಪರಮಾಣು ರಾಶಿ ಸಂಖ್ಯೆಗಳ ವಿಭಿನ್ನತೆಯ ಆಧಾರದ ಮೇಲೆ ಐಸೋಟೋಪ್, ಐಸೋಬಾರ್, ಐಸೋಟೋನ್ಸ್, ಐಸೋಮರ್ ಅಂತ ವಿಭಜನೆ ಮಾಡ್ತಾರೆ. ಐಸೋಟೋಪ್ಗಳು ಎಂದರೆ ಒಂದೇ ಪರಮಾಣು ಸಂಖ್ಯೆ ಆದರೆ ಬೇರೆ ಬೇರೆ ಪರಮಾಣು ರಾಶಿ ಸಂಖ್ಯೆಯನ್ನು ಹೊಂದಿರುವ ಧಾತುಗಳನ್ನು ಐಸೋಟೋಪ್ಗಳು ಅಂತ ಕರೀತಾರೆ. ಇಲ್ಲಿ ಎಕ್ಸಾಂಪಲ್ ಮೂಲಕ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. H112, H130. ನೋಡಿ, ಎರಡು ಎಕ್ಸಾಂಪಲಲ್ಲೂ ಪರಮಾಣು ಸಂಖ್ಯೆ ಒಂದೇ ಇದೆ, ಆದರೆ ಪರಮಾಣು ರಾಶಿ ಸಂಖ್ಯೆ ಬೇರೆ ಬೇರೆ ಇದೆ. ಸೊ ಇದನ್ನು ಐಸೋಟೋಪ್ಗಳಂತ ಕರೀತಾರೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಐಸೋಬಾರ್. ಒಂದೇ ಪರಮಾಣು ರಾಶಿ ಸಂಖ್ಯೆ ಆದರೆ ಬೇರೆ ಬೇರೆ ಪರಮಾಣು ಸಂಖ್ಯೆ ಹೊಂದಿರುವ ಬೇರೆ ಬೇರೆ ಧಾತುವಿನ ಪರಮಾಣುಗಳನ್ನು ಐಸೋಬಾರ್ ಅಂತ ಕರೀತಾರೆ. ಎಕ್ಸಾಂಪಲ್ ನೋಡಿ, calcium 20 and 40, argon 18 and 40. ನೋಡಿ, ಎರಡೂ ಧಾತುಗಳಲ್ಲೂ ಪರಮಾಣು ರಾಶಿ ಸಂಖ್ಯೆ ಸೇಮ್ ಇದ್ದರೆ ಪರಮಾಣು ಸಂಖ್ಯೆ ಬೇರೆ ಬೇರೆ ಇದೆ. ಸೊ ಇಂತಹ ಧಾತುಗಳನ್ನು ಐಸೋಬಾರ್ಸ್ ಅಂತ ಕರೀತಾರೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಐಸೋಟೋನ್ಸ್. ಒಂದೇ ಸಂಖ್ಯೆಯ ನ್ಯೂಟ್ರಾನ್ಗಳನ್ನು ಹೊಂದಿರುವ ಬೇರೆ ಬೇರೆ ಪರಮಾಣು ಸಂಖ್ಯೆ ಮತ್ತು ಪರಮಾಣು ರಾಶಿ ಸಂಖ್ಯೆಯನ್ನು ಹೊಂದಿರುವ ಬೇರೆ ಬೇರೆ ಧಾತುಗಳ ಪರಮಾಣುಗಳನ್ನು ಐಸೋಟೋನ್ಸ್ಗಳಂತ ಕರೀತಾರೆ. Example carbon 640, oxygen 860. ನೋಡಿ, ಡೆಫಿನೇಷನಲ್ಲಿ ಹೇಳಿದ್ದಾರೆ ಒಂದೇ ನ್ಯೂಟ್ರಾನ್ಗಳನ್ನು ಹೊಂದಿರುವ.
ಈ ನ್ಯೂಟ್ರಾನ್ ಹೇಗೆ ಕಂಡುಹಿಡಿಯಬೇಕು ಸರ್ ಅಂದರೆ, ಪರಮಾಣು ರಾಶಿ ಸಂಖ್ಯೆಯಲ್ಲಿ ಪರಮಾಣು ಸಂಖ್ಯೆನ ಮೈನಸ್ ಮಾಡಬೇಕು. ನೋಡಿ ಇಲ್ಲಿ ಎಕ್ಸಾಂಪಲ್, ಕಾರ್ಬನ್ನಲ್ಲಿ 14 ಪರಮಾಣು ರಾಶಿ ಸಂಖ್ಯೆ ಇದೆ, ಹಾಗೆ 6 ಪರಮಾಣು ಸಂಖ್ಯೆ ಇದೆ. ಅದನ್ನು ಮೈನಸ್ ಮಾಡಿದ್ರೆ ನ್ಯೂಟ್ರಾನ್ಗಳು ಎಷ್ಟಿದೆ ಅಂತ ಸಿಗತ್ತೆ. ಸೊ ಈ ಕಾರ್ಬನ್ನಲ್ಲಿ 8 ನ್ಯೂಟ್ರಾನ್ಗಳಿದೆ. ಹಾಗೆ ಇನ್ನೊಂದು ಎಕ್ಸಾಂಪಲ್, ಆಕ್ಸಿಜನ್ನಲ್ಲಿ ಪರಮಾಣು ರಾಶಿ ಸಂಖ್ಯೆ 16 ಇದೆ, ಪರಮಾಣು ಸಂಖ್ಯೆ 8 ಇದೆ. ಪರಮಾಣು ರಾಶಿ ಸಂಖ್ಯೆಯಲ್ಲಿ ಪರಮಾಣು ಸಂಖ್ಯೆನ ಮೈನಸ್ ಮಾಡಿದ್ರೆ ನ್ಯೂಟ್ರಾನ್ಗಳು ಸಿಗತ್ತೆ. ಸೊ ಇದರಲ್ಲಿ 8 ನ್ಯೂಟ್ರಾನ್ಗಳಿದೆ. ಸೊ ಎರಡು ಧಾತುಗಳ ನ್ಯೂಟ್ರಾನ್ಗಳ ಸಂಖ್ಯೆ ಒಂದೇ ಇದೆ, ಆದರೆ ಪರಮಾಣು ರಾಶಿ ಸಂಖ್ಯೆ ಪರಮಾಣು ಸಂಖ್ಯೆ ಬೇರೆ ಬೇರೆ ಇದೆ ಹಾಗೂ ಬೇರೆ ಬೇರೆ ಧಾತುಗಳು ಕೂಡ ಇವಾಗೆ. ಇಂತಹ ಧಾತುಗಳನ್ನು ಐಸೋಟೋನ್ಸ್ಗಳಂತ ಕರೀತಾರೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಐಸೋಮರ್. ಒಂದೇ ರೀತಿಯ ಅಣುಸೂತ್ರ ಹೊಂದಿರುವ ಬೇರೆ ಬೇರೆ ರಚನೆಯನ್ನು ಹೊಂದಿರುವ ಸಂಯುಕ್ತಗಳಿಗೆ ಐಸೋಮರ್ ಅಂತ ಕರೀತಾರೆ. ಎಕ್ಸಾಂಪಲ್ ನೋಡಿ, butane C4H10, isobutane C4H10. ಎರಡೂ ಸಂಯುಕ್ತಗಳ ಅಣುಸೂತ್ರ ಒಂದೇ ಇದೆ, ಆದರೆ ರಚನೆ ಬೇರೆ ಬೇರೆ ಇದೆ. ಇಂತಹ ಸಂಯುಕ್ತಗಳಿಗೆ ಐಸೋಮರ್ ಅಂತ ಕರೀತಾರೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ, ಆಧುನಿಕ ಆವರ್ತ ಕೋಷ್ಟಕದಲ್ಲಿ ಎಷ್ಟು ಧಾತುಗಳಿವೆ? Option A 120, option B 111, option C 108, option D 118. ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ಡಿ 118 ಸರಿಯಾದ ಉತ್ತರ. ನೋಡಿ, ಆಧುನಿಕ ಆವರ್ತ ಕೋಷ್ಟಕದ ಬಗ್ಗೆ ನೋಡೋದಾದರೆ, ಆಧುನಿಕ ಆವರ್ತ ಕೋಷ್ಟಕದ ಪಿತಾಮಹ ಹೆನ್ರಿ ಮೋಸ್ಲೆ, ಬರೀ ಆವರ್ತ ಕೋಷ್ಟಕದ ಪಿತಾಮಹ ಡಿಮೆಂಡ್ರಿ ಮೆಂಡಲೀವ್. ಆಧುನಿಕ ಆವರ್ತ ಕೋಷ್ಟಕದಲ್ಲಿ 118 ಧಾತುಗಳಿವೆ ಹಾಗೂ ಈ ಆವರ್ತ ಕೋಷ್ಟಕದಲ್ಲಿ 7 ಅಡ್ಡ ಸಾಲುಗಳಿವೆ. ಈ 7 ಅಡ್ಡ ಸಾಲುಗಳನ್ನು ಆವರ್ತ ಅಂತ ಕರೀತಾರೆ. ಹಾಗೂ 18 ಕಂಬ ಸಾಲುಗಳಿವೆ. ಈ ಕಂಬ ಸಾಲುಗಳನ್ನು ಗುಂಪು ಅಥವಾ ವರ್ಗ ಅಂತ ಕರೀತಾರೆ. ಇದನ್ನು ನೆನ್ಪಿಟ್ಕೊಳ್ಳಿ. ಆಧುನಿಕ ಆವರ್ತ ಕೋಷ್ಟಕದಲ್ಲಿ 4 ಬ್ಲಾಕ್ಗಳಿವೆ: S block, F block, D block, P block. ಈ ಡಯಾಗ್ರಾಮಲ್ಲಿ ನೀವು ನೋಡ್ಬೋದು, ಮೊದಲ ಎರಡು ಗುಂಪನ್ನು ಎಸ್ ಬ್ಲಾಕ್ ಅಂತ ಕರೀತಾರೆ. ಈ ಎಸ್ ಬ್ಲಾಕ್ನಲ್ಲಿರುವ ಧಾತುಗಳು ಎಲ್ಲ ಲೋಹಗಳಾಗಿರ್ತವೆ, ಆದರೆ ಹೈಡ್ರೋಜನನ್ನು ಹೊರತುಪಡಿಸಿ. ನೆಕ್ಸ್ಟ್ ಡಿ ಬ್ಲಾಕ್, 3ರಿಂದ 12ನೇ ಕಂಬ ಸಾಲಿನ ಧಾತುಗಳನ್ನು ಡಿ ಬ್ಲಾಕ್ ಅಂತ ಕರೀತಾರೆ. ಈ ಕಂಬ ಸಾಲಿನ ಧಾತುಗಳು ಸಾಮಾನ್ಯವಾಗಿ ಲೋಹಗಳಾಗಿರ್ತವೆ. ನೆಕ್ಸ್ಟ್ ಪಿ ಬ್ಲಾಕ್, 13ರಿಂದ 18ನೇ ಕಂಬ ಸಾಲಿನ ಧಾತುಗಳನ್ನು ಪಿ ಬ್ಲಾಕ್ ಧಾತುಗಳು ಅಂತ ಕರೀತಾರೆ. ಈ ಪಿ ಬ್ಲಾಕ್ನ ಧಾತುಗಳು ಸಾಮಾನ್ಯವಾಗಿ ಅಲೋಹಗಳಾಗಿರ್ತವೆ. Next F block, F ಬ್ಲಾಕ್ನ ಧಾತುಗಳನ್ನು ಆ್ಯಂಥೊಲೈಟ್ಸ್ ಮತ್ತು ಆಕ್ಟಿಲೈಟ್ಸ್ ಅಂತ ಕರೀತಾರೆ. ಲ್ಯಾಂಥಮ್ ನಂತರ ಬರುವ 14 ಧಾತುಗಳು ಒಂದೇ ಲಕ್ಷಣಗಳನ್ನು ಹೊಂದಿರುವುದರಿಂದ ಅವುಗಳನ್ನು ಲ್ಯಾಂಥೋನೈಟ್ ಅಂತ ಕರೀತಾರೆ. ನೆಕ್ಸ್ಟ್ ಆಕ್ಟಿಲೈಟ್, ಆಕ್ಟಿನಮ್ ನಂತರ ಬರುವ 14 ಧಾತುಗಳು ಒಂದೇ ಲಕ್ಷಣ ಹೊಂದಿರುವುದರಿಂದ ಅವುಗಳನ್ನು ಆಕ್ಟಿಲೈಟ್ಗಳಂತ ಕರೀತಾರೆ. ಈ ಎಲ್ಲ ಪಾಯಿಂಟ್ಗಳನ್ನು ನೆನ್ಪಿಟ್ಕೊಳ್ಳಿ.
ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಹಾಲಿನಲ್ಲಿರುವ ಆಮ್ಲ ಯಾವುದು? ಆಪ್ಷನ್ ಎ ಸಿಟ್ರಿಕ್ ಆಮ್ಲ, ಆಪ್ಷನ್ ಬಿ ಲ್ಯಾಕ್ಟಿಕ್ ಆಮ್ಲ, ಆಪ್ಷನ್ ಸಿ ಗ್ಲುಟಾಮಿಕ್ ಆಮ್ಲ, ಆಪ್ಷನ್ ಡಿ ಪೋಲಿಕ್ ಆಮ್ಲ. ಇದಕ್ಕೆ right answer option B lactic ಆಮ್ಲ. ನೋಡಿ, ಪದಾರ್ಥಗಳು ಮತ್ತು ಅವುಗಳಲ್ಲಿರುವ ಆಮ್ಲಗಳನ್ನು ಕೊಟ್ಟಿದ್ದೀನಿ. ಲಿಂಬೆಹಣ್ಣು, ಲಿಂಬೆಹಣ್ಣಿನಲ್ಲಿ ಸಿಟ್ರಿಕ್ ಆಮ್ಲ, ಹುಣಸೆ ಹಣ್ಣಿನಲ್ಲಿ ಟಾರ್ಟರಿಕ್ ಆಮ್ಲ, ಕಿತ್ತಳೆ ಹಣ್ಣಿನಲ್ಲಿ ಅಸ್ಕಾರ್ಬಿಕ್ ಆಮ್ಲ, ಮಾವು ಮತ್ತು ಟೊಮ್ಯಾಟೊ ಅಲ್ಲಿ ಆಸ್ಕಾಲಿಕ್ ಆಮ್ಲ, ಗೋಧಿಯಲ್ಲಿ ಗ್ಲುಟಮಿಕ್ ಆಮ್ಲ, ಹಾಲಿನಲ್ಲಿ ಲ್ಯಾಕ್ಟಿಕ್ ಆಮ್ಲ, ಟೀ ಪುಡಿ ಮತ್ತು ವೈನ್ನಲ್ಲಿ ಟಾನಿಕ್ ಆಮ್ಲ, ಪಾಲಕ್ ಸೊಪ್ಪಿನಲ್ಲಿ ಪೋಲಿಕ್ ಆಮ್ಲ, ಇರುವೆಯಲ್ಲಿ ಫಾರ್ಮಿಕ್ ಆಮ್ಲ, ಬೆಣ್ಣೆಯಲ್ಲಿ ಬ್ಯೂಟರಿಕ್ ಆಮ್ಲ, ಮಣ್ಣಿನಲ್ಲಿ ಹ್ಯೂಮಿಕ್ ಆಮ್ಲ. ಇದು ತುಂಬಾ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ, ಭೂಮಿಯ ಹೊರಪದರದಲ್ಲಿ ಅತ್ಯಂತ ಹೇರಳವಾಗಿರುವ ಅಂಶ ಯಾವುದು? Option A silicon, option B oxygen, option C magnesium, option D sodium. ಇದಕ್ಕೆ right answer option B oxygen. ನೋಡಿ, ಭೂಮಿಯ ಹೊರಪದರದ ರಾಸಾಯನಿಕ ಸಂಯೋಜನೆಯು 93 ಅಂಶಗಳನ್ನು ಒಳಗೊಂಡಿದೆ. ಅವುಗಳಲ್ಲಿ 8 ಮಾತ್ರ ದ್ರವ್ಯರಾಶಿ 99.5%ರಷ್ಟು ಪ್ರತಿನಿಧಿಸುತ್ತದೆ. ಹೆಚ್ಚಿನ ಪ್ರಮಾಣ ಯಾವುದಿದೆ ಅದರಿಂದ ನೋಡ್ಕೊಂಬರೋಣ. Oxygen 46.6%, silicon 27.72%, aluminium 8.13%, iron ಅಥವಾ ಕಬ್ಬಿಣ 5%, ಕ್ಯಾಲ್ಶಿಯಂ 3.63%, ಸೋಡಿಯಂ 2.83%, ಪೊಟ್ಯಾಷಿಯಂ 2.60%, ಮೆಗ್ನೀಷಿಯಂ 2.68%. ಇಲ್ಲಿ ಯಾವ ಅಂಶ ಆದಮೇಲೆ ಯಾವ ಅಂಶ ಇದೆ ಅಂತ ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಯಾಕಂದರೆ SSCಲಿ ತುಂಬ ಸಲ ಈ ಕ್ವಶನ್ನ ಕೇಳಿದ್ದಾರೆ, ಹಾಗೆ ಇದನ್ನು CTಯಲ್ಲೂ ಕೇಳ್ತಾರೆ. ಈ ಕ್ಲಾಸ್ ಆದಮೇಲೆ ಈ ವಿಡಿಯೋದ PDFನ ನಿಮಗೆ ಕೊಡ್ತೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ, ಪ್ರಾಣಿ ಜೀವಕೋಶದಲ್ಲಿ ಈ ಕೆಳಗಿನ ಯಾವುದು ಇರುವುದಿಲ್ಲ? ಆಪ್ಷನ್ ಎ ಕೋಶ ಕೇಂದ್ರ, ಆಪ್ಷನ್ ಬಿ ಕೋಶ ಭಿತ್ತಿ, ಆಪ್ಷನ್ ಸಿ ಕೋಶ ಪೊರೆ, ಆಪ್ಷನ್ ಡಿ ಕೋಶ ದ್ರವ್ಯ. ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ಬಿ ಕೋಶ ಭಿತ್ತಿ. ನೋಡಿ, ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶಗಳ ಡಯಾಗ್ರಾಮ್ನ ಕೊಟ್ಟಿದ್ದೀನಿ, ಇದರಲ್ಲಿ ನೋಡ್ಕೊಳ್ಳಿ. ಸಸ್ಯ ಜೀವಕೋಶದಲ್ಲಿ ಮಾತ್ರ ಕೋಶ ಭಿತ್ತಿ ಎಂಬ ಭಾಗ ಕಾಣುತ್ತೆ, ಪ್ರಾಣಿ ಜೀವಕೋಶದಲ್ಲಿ ಕೋಶ ಭಿತ್ತಿ ಎಂಬ ಭಾಗ ಕಾಣಲ್ಲ. ಹಾಗೆ ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶದಲ್ಲಿ ಯಾವ್ಯಾವ ಭಾಗ ಡಿಫ್ರೆಂಟ್ ಆಗಿದೆ ಅಂತ ನೋಡೋದಾದರೆ, ಸಸ್ಯ ಜೀವಕೋಶದಲ್ಲಿ ಕೋಶ ಭಿತ್ತಿ ಮತ್ತು ರಸದಾನಿ ಅಂತ ಇರುತ್ತೆ, ಆದರೆ ಪ್ರಾಣಿ ಜೀವಕೋಶದಲ್ಲಿ ಅದಿರಲ್ಲ. ಪ್ರಾಣಿ ಜೀವಕೋಶದಲ್ಲಿ ಸೆಂಟ್ರಿಯೋಲ್ ಅಂತ ಇರುತ್ತೆ, ಆದರೆ ಸಸ್ಯ ಜೀವಕೋಶದಲ್ಲಿ ಸೆಂಟ್ರಿಯೋಲ್ ಅಂತ ಇರಲ್ಲ. ನೆಕ್ಸ್ಟ್ ಪ್ರಶ್ನೆ, ಚಿಕನ್ ಗುನ್ಯಾ ಯಾವುದರಿಂದ ಬರುತ್ತದೆ? Option A fungi, option B virus, option C bacteria, option D protozoa. ಇದಕ್ಕೆ right answer option B virus.
ವೈರಸ್ಗಳಿಂದ ಬರುವಂಥ ರೋಗಗಳು ಸಿಡುಬು, ಸೀತಾಳೆ ಸಿಡುಬು, ಸಾಮಾನ್ಯ ಶೀತ, ಮಂಗನಬಾವು, ರೇಬೀಸ್, ಡೆಂಗ್ಯೂ ಜ್ವರ, ಪೋಲಿಯೋ, ಆನೆಕಾಲು, ಏಡ್ಸ್, ಹರ್ಪಿಸ್, ಹರ್ಪಸ್ ಜೋಸ್ಟರ್ ಇವುಗಳು ವೈರಸ್ಗಳಿಂದ ಬರುವಂಥ ರೋಗಗಳು. ಇವುಗಳನ್ನು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ, ರಕ್ತ ಹೆಪ್ಪುಗಟ್ಟಲು ಯಾವ ವಿಟಮಿನ್ ಅಗತ್ಯವಿದೆ? Vitamin A, vitamin C, vitamin E, vitamin K. ಇದಕ್ಕೆ right answer option D, vitamin K. ನೋಡಿ, ಇಲ್ಲಿ ವಿಟಮಿನ್ಗಳು ಮತ್ತು ಅವುಗಳ ನ್ಯೂನತೆಯಿಂದ ಬರುವ ಕಾಯಿಲೆಗಳನ್ನು ಕೊಟ್ಟಿದ್ದೀನಿ, ಸರಿಯಾಗಿ ನೋಡ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ಗಳಿವು. ವಿಟಮಿನ್ ಎ ಕೊರತೆಯಿಂದ ಇರುಳುಗುರುಡುತನ ಮತ್ತು ಚರ್ಮದ ಕಾಯಿಲೆ ಬರುತ್ತೆ. ವಿಟಮಿನ್ B1 ಬೇರೆ ಬೇರೆ ಕಾಯಿಲೆ ಬರುತ್ತೆ. ವಿಟಮಿನ್ B2 ಕೊರತೆಯಿಂದ ಫೋಟೋಫೋಬಿಯಾ ಕಾಯಿಲೆ ಬರುತ್ತೆ. ವಿಟಮಿನ್ B3 ಪೊಲಗ್ರ ಕಾಯಿಲೆ ಬರುತ್ತೆ. ವಿಟಮಿನ್ B5 ಚರ್ಮದ ವ್ಯಾಧಿ ಬರುತ್ತೆ. ವಿಟಮಿನ್ B6 ಕೊರತೆಯಿಂದ ಥರ್ಮಟೈಟಿಸ್ ಮತ್ತು ಡಿಮೇಷಿಯಸ್ ಕಾಯಿಲೆ ಬರುತ್ತೆ. ವಿಟಮಿನ್ B7 ಕೊರತೆಯಿಂದ ತಲೆ ಬೋಳಾಗುತ್ತದೆ. ವಿಟಮಿನ್ B9 ಕೊರತೆಯಿಂದ ರಕ್ತಹೀನತೆ ಮತ್ತು ಕುಂಠಿತ ಬೆಳವಣಿಗೆ ಆಗುತ್ತೆ. ವಿಟಮಿನ್ B12 ರಕ್ತಹೀನತೆ ಕಾಯಿಲೆ ಬರುತ್ತೆ. ವಿಟಮಿನ್ ಸಿ ಕೊರತೆಯಿಂದ ಸ್ಕರ್ವಿ ಕಾಯಿಲೆ ಬರುತ್ತೆ. ವಿಟಮಿನ್ ಡಿ ಕೊರತೆಯಿಂದ ರಿಟಿಕ್ಸ್, ಇದು ಮಕ್ಕಳಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ವಿಟಮಿನ್ ಇ ಇಂದ ಸ್ನಾಯು ಕ್ಷೀಣಕ್ಕೆ ಮತ್ತು ಬಂಜೆತನ ಉಂಟಾಗುತ್ತೆ. ವಿಟಮಿನ್ ಕೆ ಕೊರತೆಯಿಂದ ರಕ್ತ ಹೆಪ್ಪುಗಟ್ಟುವುದು ನಿಧಾನವಾಗುತ್ತೆ. ಅದು ನಿಧಾನವಾದಾಗ ಗಾಯದಿಂದ ಅಧಿಕ ರಕ್ತಸ್ರಾವ ಉಂಟಾಗುತ್ತೆ. ಇದಿಷ್ಟು ವಿಟಮಿನ್ಗಳ ಕೊರತೆಯಿಂದ ಬರುವಂಥ ರೋಗಗಳು, ಸರಿಯಾಗಿ ನೆನಪಿಟ್ಕೊಳ್ಳಿ, ತುಂಬ ಎಕ್ಸಾಮಲ್ಲಿ ಇದು ಕೇಳಿದ್ದಾರೆ. ಹಾಗೆ ಕೆಳಗಿನ ಪಾಯಿಂಟ್ಗಳನ್ನು ನೋಡೋಣ. ದೇಹದಲ್ಲಿ ಉತ್ಪತ್ತಿಯಾಗುವ ಜೀವಸತ್ವಗಳು ಅಂದರೆ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವ ವಿಟಮಿನ್ಗಳು ಯಾವುದಂದರೆ vitamin B, vitamin D, vitamin K. ನೀರಿನಲ್ಲಿ ಕರಗುವ ಜೀವಸತ್ವಗಳು ವಿಟಮಿನ್ ಬಿ ಮತ್ತು ಸಿ. ಕೊಬ್ಬಿನಲ್ಲಿ ಕರಗುವ ಜೀವಸತ್ವಗಳು A, D, E, K. ಇದನ್ನು ಸರಿಯಾಗಿ ನೆನಪಿಟ್ಕೊಳ್ಳಿ, ಇದನ್ನು ತುಂಬ ಎಕ್ಸಾಮಲ್ಲಿ ಕೇಳಿದ್ದಾರೆ. ನೆಕ್ಸ್ಟ್ ಪ್ರಶ್ನೆ, ಡಾಪ್ಲರ್ ಪರಿಣಾಮ ಕೆಳಗಿನ ಯಾವ ಸಂದರ್ಭದಲ್ಲಿ ಅನ್ವಯವಾಗುವುದಿಲ್ಲ? ಆಪ್ಷನ್ ಎ, ಒಂದು ವಸ್ತು ನಿಶ್ಚಲ ಸ್ಥಿತಿಯಲ್ಲಿದ್ದು ಇನ್ನೊಂದು ಚಲಿಸುತ್ತಿದ್ದರೆ. ಆಪ್ಷನ್ ಬಿ, ಎರಡು ವಸ್ತುಗಳು ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತಿದ್ದರೆ. ಆಪ್ಷನ್ ಸಿ, ಎರಡು ವಸ್ತುಗಳು ಒಂದೇ ದಿಕ್ಕಿನಲ್ಲಿ ಚಲಿಸುತ್ತಿದ್ದರೆ. ಆಪ್ಷನ್ ಡಿ, ಮೇಲಿನ ಎಲ್ಲವೂ.
ನೋಡಿ, ಇಲ್ಲಿ ಯಾವುದು ಅನ್ವಯಿಸುವುದಿಲ್ಲ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ಸಿ, ಎರಡೂ ವಸ್ತುಗಳು ಒಂದೇ ದಿಕ್ಕಿನಲ್ಲಿ ಚಲಿಸುತ್ತಿದ್ದರೆ. ಡಾಪ್ಲರನ ಪರಿಣಾಮ ಶಬ್ದ ತರಂಗಗಳ ಆಕಾರ ಮತ್ತು ವೀಕ್ಷಕರ ನಡುವಿನ ಸಾಪೇಕ್ಷಿಕ ಚಲನೆಯಿಂದಾಗಿ ಮೂಲ ಶಬ್ದ ತರಂಗಗಳ ಆವೃತ್ತಿಯಲ್ಲಿ ತೋರುವಿಕೆಯ ಬದಲಾವಣೆ ಉಂಟಾಗುತ್ತದೆ. ಇದನ್ನು ಡಾಪ್ಲರ ಪರಿಣಾಮ ಅಂತ ಕರೀತಾರೆ. ಈ ಡೆಫಿನೇಷನಿಂದ ನಿಮಗೇನೋ ಅರ್ಥ ಆಗಿರಲ್ಲ, ಎಕ್ಸಾಂಪಲ್ ಹೇಳ್ತೀನಿ ನೋಡಿ, ಅರ್ಥ ಆಗುತ್ತೆ.
ವೇಗವಾಗಿ ಚಲಿಸುತ್ತಿರುವ ಆ್ಯಂಬುಲೆನ್ಸ್ ನಮ್ಮ ಹತ್ರ ಬಂದಂಗೆ ಅದರ ಸೈರನ್ ಸೌಂಡ್ ಹೆಚ್ಚಾಗಿ ಜೋರಾಗಿ ಕೇಳಿಸುತ್ತೆ. ನಮ್ಮಿಂದ ದೂರ ಹೋಗ್ತಿರಂಗೆ ಸೈರನ್ ಸೌಂಡ್ ಕಡಿಮೆ ಕೇಳಿಸುತ್ತೆ. ಇದನ್ನು ಡಾಪ್ಲರ ಪರಿಣಾಮ ಅಂತ ಕರೀತಾರೆ. ಈ ಡಾಪ್ಲರ್ ಪರಿಣಾಮ ಎಲ್ಲೆಲ್ಲಿ ಅಪ್ಲಿಕೇಬಲ್ ಆಗುತ್ತೆ ಅಂತ ನೋಡಿದ್ರೆ, ವಾಹನಗಳ ವೇಗವನ್ನು ಪತ್ತೆ ಹಚ್ಚಲು ಉಪಯೋಗಿಸುವ ಸಾಧನ ರೆಡಾರ್ ಗನ್ನಲ್ಲಿ ಇದು ಅಪ್ಲಿಕೇಬಲ್ ಆಗುತ್ತೆ. ಜಲಂತರ್ಗಾಮಿಗಳ ವೇಗವನ್ನು ಪತ್ತೆ ಹಚ್ಚಲು ಇದರ ಉಪಯೋಗವಾಗುತ್ತೆ. ಕೃತಕ ಉಪಗ್ರಹಗಳ ಜಾಡನ್ನು ಪತ್ತೆ ಹಚ್ಚಲು ಉಪಯೋಗಿಸುವರು. ವೇಗ ಮಿತಿಮೀರಿ ಚಲಿಸುವ ವಾಹನವನ್ನು ಪತ್ತೆ ಹಚ್ಚಲು. ಇವುಗಳನ್ನು ನೆನ್ಪಿಟ್ಕೊಳ್ಳಿ.
ಸೊ ಇದಿಷ್ಟು ಇವತ್ತಿನ ಕ್ಲಾಸಿನ ಕ್ವಶನ್ಗಳು. ಇವೆಲ್ಲ ಕ್ವಶನ್ಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಕ್ವಶನ್ಗಳು, ಎಕ್ಸಾಮಲ್ಲಿ ಕೇಳೇ ಕೇಳ್ತಾರೆ. ಇನ್ನು ಮುಂದಿನ ವೀಡಿಯೋಗಳಲ್ಲಿ ಹೆಚ್ಚಿನ ಕ್ವಶನ್ಗಳನ್ನು ಡಿಸ್ಕಷನ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.